ಭೂತಗಣಾದಿ ಸೇವಿತಂ ಕಪಿಷ್ಟವಿಂದು ಪದಾರ್ಥಮಂಗಿತಂ ಉಮಾಪತಿಂ ಶೋಭ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಈ ಹಾಡು ಬೇಕಾದಲ್ಲಿ ಒಂದನ್ನು ಒತ್ತಿ.
ಒಂದು ಒಂದನ್ನು ಒತ್ತು ಅಷ್ಟ ಹಿಂಗೆ ಬಾಯಲ್ಲಿ ಒತ್ತು. ಹ್ಮ್ ಆಯ್ತು ಅಣ್ಣ.
ಅನ್ನಪೂರ್ಣ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಸತಾಸ್ತು ತಥಾಸ್ತು.
ಭಿಕ್ಷಾನ್ ದೇಹಿ ಅಂತಾರೆ, ಭಿಕ್ಷಾನ್ ದೇಹಿ ಅಂತಾರಲ್ಲ ಸಾ,
ಈ ಹಾಡು ಬೇಕಾದಲ್ಲಿ ಎರಡನ್ನೂ ಒತ್ತಿ.
ಭಿಕ್ಷಾನ್ ದೇಹಿ ಅಂತ ಅಂತ ಅಂದ್ರು ಅಲ್ಲ, ಇದನ್ನ ಪೂಜೆ ಮಾಡಿದ್ರೆ ಭಿಕ್ಷೆ ಎತ್ತಂಗ ಆಗುತ್ತೇನೋ ಅಂತ ನಾನು.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌ ಗಂ ಗಣಪತೇ ನಮಃ. ಈ ಸ್ತೋತ್ರ ಬೇಕಾದಲ್ಲಿ ಐದನ್ನು ಒತ್ತಿ.
ಹಾ ಆಯ್ತು ಸರ್.
ಅಪ್ಪಡಿ ಪಾಡು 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 ಅಪ್ಪಡಿ ಇನ್ನ ಪಿನ್ನ ಸೇ. ಈ ಹಾಡು ಬೇಕಾದಲ್ಲಿ ಮೂರನ್ನು ಒತ್ತಿ.
ಅಯ್ಯೋ ಅವ್ನ್ ತಾಯಿನ ಹಾಕಿ ಅಷ್ಟೋಗ್ದಾಗ ಎಂತ ಹಾಡು ಆಡ್ತಾರ ನೋಡಿ ಇವ್ನು ನಮ್ಮನ್ನ ಹಾಕಿ. ಹಾ ಹ್ಮ್ ಯಾರನ್ನ ಪುಸ್ತಕನ ಹಾಕಿದ್ರೆ ಯಾರನ್ನ ಐನಾರು ಕೆರ ತಗೊಂಡ್ರಿಲ್ಲ ನಮ್ಮನ್ನ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಂಜುನಾಥ ಅನುಗ್ರಹವು ನಿಮಗೆ ಸದಾ ಮೇಲಿರಲಿ. ಈ ಹಾಡು ಬೇಕಾದಲ್ಲಿ ನಾಲ್ಕನ್ನು ಒತ್ತಿ.
ಹ್ಮ್ ಆಯ್ತು ಸರ್, ನಾಲ್ಕು.
ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ.
ಅಯ್ಯೋ ತಾಯಿನ ಹಾಕಿ ಇದೇನು ಇವ್ರು ಯಾರು ಬೆಳೆ ಬೆಳಿಗ್ಗೆ ಇದು ಇದು ಶ್ಲೋಕ ಹಿಂಗ್ ಬರ್ತೈತೆ, ಹಿಂಗೆಲ್ಲ ಬರ್ತದೆ.
ಈ ಹಾಡು ಬೇಕಾದಲ್ಲಿ ಎಂಟನ್ನು ಒತ್ತಿ.
ಇವನ್ ತಾಯಿನ ಹಾಕಿ ಒಂದ್ಸಲ ಇದು ಬರ್ತೈತೆ, ಒಂದ್ಸಲ ಇದು ಬರ್ತೈತಲ್ಲ ಹಾಡು. ಇದು ಮೊಬೈಲ್ ಮೊಬೈಲೇ ಚೆನ್ನಾಗಿ ನಂದು.
ಹಲೋ,
ಹಲೋ,
ಗಣೇಶನ ಸ್ತೋತ್ರ ಕೇಳಲು ಒಂಬತ್ತನ್ನು ಒತ್ತಿ, ಕೃಷ್ಣನ ಸ್ತೋತ್ರ ಕೇಳಲು ಮೂರನ್ನು ಒತ್ತಿ, ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಕೇಳಲು ಎಂಟನ್ನು ಒತ್ತಿ, ಸ್ವಾಮಿ ಚಾಮುಂಡೇಶ್ವರಿ ತಾಯಿಯ ಸ್ತೋತ್ರವನ್ನು ಕೇಳಲು ನೂರ ಒಂದನ್ನು ಒತ್ತಿ.
ಹಾ ಹಾ
ನಿಮಗೆ ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ?
ಇದು ಮಂಜುನಾಥ ಸ್ತೋತ್ರ.
ಮಂಜುನಾಥ ಸ್ತೋತ್ರ
ಹ್ಮ್
ಏಳನ್ನು ಒತ್ತಿ.
ಏಳು. ಹಾ ಆಯ್ತು ಸರ್.
ಒತ್ತಿದ್ರಾ?
ಹಾ
ಈಗ ನಾವು ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ಅದು ಯಾವ ಶಬ್ದ ಎಂದು ನೀವು ಗ್ರಹಿಸಬೇಕು.
ಮನೆ ಕಟ್ಟಿ ಅಂಗಡಿಗೆ ಇದು ಮನೆ ಸೊಪ್ಪು ಕಟ್ಟೋದು, ಮನೆ ಸೊಪ್ಪು ಕಟ್ಟಿ ಇದನ್ನ ಕಟ್ಟು ಬಳೆಕಂದು ಮನೆ ಸೊಪ್ಪು.
ಹಲೋ,
ಹಲೋ,
ನಾವು ಈಗ ಒಂದು ಶಬ್ದವನ್ನು ಗ್ರಹಿಸುತ್ತೇವೆ. ನಿಮಗೆ ಆಡಿಯೋ ರೀಪ್ಲೇ ಮಾಡ್ತೀವಿ.
ಹಾಂ
ಅದು ನೀವು ಯಾವ ಶಬ್ದ ಎಂದು ಗುರುತಿಸಿದರೆ ನಿಮಗೆ ಹತ್ತು ಸಾವಿರದ ಒಂದು ಮೊದಲನೇ ಬಹುಮಾನವಿರುತ್ತದೆ. ನೀವು ಅದು ಯಾವಾಗ ನಡೆಯುತ್ತದೆ ಶಬ್ದ ಎಂದು ನೀವು ಗುರುತಿಸಬೇಕು. ಆಯ್ತಾ?
ಆಯ್ತು.
ಹಾ ಹಾ ಆ.
ಹಾಂ
ಇದು ಯಾವಾಗ ಗ್ರಹಿಸುತ್ತದೆ ಶಬ್ದ?
ಅಯ್ಯೋ ಒಂದ್ ತಾಯಿನ ಇದೆ ಅಂತ ಶಬ್ದ ಇದು. ಸಂಸ್ಕೃತನೂ ಅಲ್ಲ, ಹಿಂದಿನೂ ಅಲ್ಲ, ಇಂಗ್ಲೀಷು ಅಲ್ಲ.
ಅಲ್ಲ, ಈ ಶಬ್ದ ಯಾವಾಗ ಮಾಡ್ತಾರೆ ಅಂತ ಕೇಳ್ತಾ ಇರೋದು ನಿಮ್ಗೆ.
ಹುಡುಗರು ಒಂಚೂರು.
ಹಲೋ,
ಹಲೋ,
ಈ ಶಬ್ದ ಯಾವಾಗ ಮಾಡ್ತಾರೆ ಅಂತ ಹೇಳ್ಬೇಕಪ್ಪ ನೀವು. ಹಲೋ ಹಲೋ
ಎಲ್ಲಿದ್ದಯ್ಯ?
ಆಯ್ತು ಬರ
ಕೇಕು.
ಹಲೋ,
ಬರಲ್ಲ ಹುಡುಗರು.
ಯಾರು ಯಾರ್ದಯ್ಯ?
ಬಳ್ಳಾಪುರ ಅಂತ ನೀವು ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿರೋ, ಓಬಳಾಪುರಕ್ಕೆ ಹೋಗಿತ್ತು ನೋಡಿ.
ಓ
ಈ ಮಗು ಮಗು ತಡಿ, ಮಗುಗೆ ಫಸ್ಟು ಬರಪ್ಪ ಇಲ್ಲಿ, ನೀನ್ ಬಾರಪ್ಪ ಇಲ್ಲಿ, ಏಯ್ ಬಾರ ಇಲ್ಲಿ.
ಹಾಂ
ಅಲ್ಲ ಮಾತಾಡು, ನೀನ್ ಮಾತಾಡು.
ಹಲೋ.
ಹಲೋ ಸ್ವಾಮಿ.
ಹಾಂ.
ಅಲ್ಲ ಮಾತಾಡು,
ಹಲೋ.
ಹಲೋ ಸ್ವಾಮಿ.
ಊಟ ಮಾಡ್ದ ಅನ್ನು.
ಇಂಡಿಯನೇ
ಹಾ
ಸ್ವಾಮಿ.
ಏ ಆರಾಮಿದ್ದೀವಿ ಸ್ವಾಮಿ.
ಆಯ್ತು.
ಹಾ
ಈ ಮಗು ಈ ಮಗುಗೆ ಮಾತಾಡ್ತಲ್ಲಪ್ಪ ನರಸಿಂಹರಾಜು, ಈ ಮಗುಗೆ ಮೊದಲು ಬಾಯಿ ಒಂದು ತುಟಿನೂ ಆಡ್ತಾ ಇರಲಿಲ್ಲ.
ಓ
ಈ ಈಗ ಎರಡು ಅಮಾವಾಸ್ಯೆಗೆ ಇಂದ, ಹಲೋ, ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ ಅವ್ನಿಗೆ ಅಷ್ಟು ಮಾತಾಡೋದು ಕಲ್ಸಿದ್ದೀನಿ.
ಹಾ ಹಲೋ, ಏನೋ ಒಳ್ಳೇದಾಗ್ಲಿ ಸ್ವಾಮಿ, ಅಂತ ಮಕ್ಕಳು ಅಂತಾರೆ ಒಳ್ಳೇದಾಗ್ಲಿ, ಅಂತಾರೆ ಒಳ್ಳೇದಾಗ್ಲಿ.
ಸ್ವಾಮಿ ತಾಳಿ, ನಿಮ್ಮ ಹರಕೆ ದುಡ್ಡು ತಾಳಿ, ಅರವತ್ತು ಸಾವಿರ ತಾಳಿ.
ನಮಗೆ ದುಡ್ಡು ದುಡ್ಡು ಅವಶ್ಯಕತೆ ಇಲ್ಲಪ್ಪ, ಬೇಡ ಬೇಡ
ಏ ತಾಳಿ ಸ್ವಾಮಿ, ನಿಮ್ಮಿಂದ ಅನುಕೂಲ ಆಗಿದೆ.
ಬೇಡ ಬೇಡ.
ತಾಳಿ, ನಿಮ್ಮ ದುಡ್ಡು ತಾಳಿ, ನಿಮ್ಮ ಹರಕೆ ದುಡ್ಡು ತಾಳಿ, ನಮ್ಮದು ಬೇಡ.
ಅರ್ಕೆ ದುಡ್ಡು ತಾಯಿ ಉಂಡೆ ಒಳಿಕೆ ಹಾಕ್ಬಿಟ್ರಪ್ಪ, ನಮ್ಗೊಂದು ರೂಪಾಯಿನೂ ಬೇಡ. ಕೇಳಿನ ಬೇಕಾದ್ರೆ ನನ್ನ ಫೋನಲ್ಲಿರೋ ನನ್ನ ಭಕ್ತಾದಿಗಳಿಗೂ ಅವ್ರಿಗೂ ದುಡ್ಡು ಬೇಡ ಅಂತಾನೆ ಹೇಳಿರೋದು ನಾನು. ಹೇಳಪ್ಪ ನರಸಿಂಹರಾಜು ಅವ್ರಿಗೆ.
ಇಲ್ಲ ಸ್ವಾಮಿ, ನಮಗೂ ಏನ್ ದುಡ್ಡು ಕೇಳಿಲ್ಲ, ನಾವಾಗಿ ನಾವು ಒಂದ್ ಗಂಟೆ ಮಾಡಿಸಿ ಹಾಕ್ತಿವಿ ಅಂತ ಅಂತ ಈ ಗೃಹ ಗೃಹದ್ದು ಎಲ್ಲ ಒಳ್ಳೇದಾದ್ರೆ ಒಂದ್ ಗಂಟೆ ಮಾಡಿಸ್ಕೊಡ್ತೀವಿ.
ಸ್ವಾಮಿ ಮಹಾಮಂಗಳಾರತಿ ಮಾಡಿ, ನಮಗೆ ಟೈಮ್ ಆತ, ನಾವು ಓದ್ತೀವಿ ಇನ್ನು.
ಮಹಾಮಂಗಳಾರತಿ ಎಂಟೂವರೆಗಪ್ಪ.
ಒಂಬತ್ತುವರೆ.
ಹಲೋ ಹಲೋ,
ಹಲೋ ಸ್ವಾಮಿ,
ಈಗ ಹೆಂಗಪ್ಪ, ಈಗ ನೀನು ಬರ್ಬೇಕಾಗುತ್ತೆ ನರಸಿಂಹರಾಜು.
ಬರ್ತೀವಿ ಸ್ವಾಮಿ, ಮುಂದಿನ ಪೌರ್ಣಮಿಗೆ ಅಲ್ಲಿ ನೀವು ಎಲ್ಲೇ ಇದ್ರು ಅಲ್ಲಿ ಬರ್ತೀವಿ ಸ್ವಾಮಿ.
ಯಾಕೆ ಗೊತ್ತಾ, ನಿನ್ನ ಹೆಂಡ್ತಿ ಯಾಕೋ ನಿನ್ನ ಮೇಲೆ ತುಂಬ ಒಂದು ಸ್ವಲ್ಪ ಕೋಪ ಮಾಡ್ಕೊಂಡಾಳ ಮಗಳು.
ಓ ಈಗ ಸಾರು ಚೆಲ್ಲೋ ಹಂಗೆ ನೂಗ್ತಾರಲ್ಲ ಸ್ವಾಮಿ. ಇದು
ಅದೇ ಅದೇನೆ ನಿನ್ ನಿನ್ ಗಂಡ ಅಂತ ಒಂದು ಮರ್ಯಾದೆ ಕೊಡ್ತಾ ಇಲ್ಲ ನಿನ್ನ ಹೆಂಡ್ತಿ.
ಇಲ್ಲ, ಇದು ಅಮಾವಾಸ್ಯೆ ಪೌರ್ಣಮಿ ಬಂದ್ರೆ ಹಂಗೆ ಆಡ್ತಾರೆ.
ಹೌದಾ?
ಓ
ನಾನು
ಓ
ನೀನು ಬಂದರೆ ಈ ಸರಿ ಪೌರ್ಣಮಿಗೆ
ಓ ಹಾ
ಒಬ್ಬನೇ ಬರಕ್ಕೆ ಹೋಗ್ಬೇಡ,
ಆಯ್ತು ಸ್ವಾಮಿ.
ಯಾರನ್ನ ಮೂರು ಜನ ಭಕ್ತಾದಿಗಳನ್ನ ಬೇರೆ ಕರ್ಕೊಂಬ.
ಹಾ
ನಾನೊಂದು ಕಟ್ಲೆಕಾಯಿ ಮಾಡಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ.
ಹಾ
ಅದು ನನ್ನ ಪ್ರಕಾರ
ಹಾ
ಅದು ನಿಂಬೆಹಣ್ಣು ನಿನ್ನ ಹತ್ರ ಮೂರು ವರ್ಷ ಮೂರು ತಿಂಗಳಿರುತ್ತೆ.
ಸ್ವಾಮಿ
ನಿನ್ನ ಹತ್ರ ನಿಂಬೆಹಣ್ಣ ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಬೇಕು.
ಮೂರು ವರ್ಷ
ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಂಡ್ರೆ ಆ ನಿಂಬೆಹಣ್ಣು ಯಾವತ್ತೂ ಒಣಗಲ್ಲ.
ಹಾ ಎಲ್ಲಿ ಜೋಬಾಗ ಮಾಡಿಕೋಬೇಕಾ ಸ್ವಾಮಿ?
ಜೇಬಗನ ಮಡಿಕೋ, ಗಾಡೆಗನ ಮಡಿಕೋ, ಮನೇಲನ ಮಡಿಕೋ,
ಹಾ
ಆ ನಿಂಬೆಹಣ್ಣು ಯಾವತ್ತು ನಾವು ಕೊಟ್ಟಿರೋ ನಿಂಬೆಹಣ್ಣು ನೀನು ಹೆಂಗೆ ತಗೊಂಬಂದಿರ್ತೀಯೋ ಹಂಗೆ ಇರುತ್ತೆ.
ಮನೆ ದೇವ್ರ ರೂಮಾಗ ಮಾಡ್ತೀವಿ ಬಿಡಿ ಸ್ವಾಮಿ.
ಹಾಂ, ಯಾವತ್ತೂ ಒಣಗಲ್ಲ ನಾವು ಕೊಟ್ಟಿರೋ ನಿಂಬೆಹಣ್ಣು,
ಆಯ್ತು ಸ್ವಾಮಿ.
ಆಯಿತಾ?
ಹಾ
ಆಮೇಲೆ ಮಕ್ಕಳು ಮರಿಗೆ ಅದಕ್ಕೆಲ್ಲ ಮಾಡ್ಕೊಡ್ತೀನಿ. ಆಮೇಲೆ ಕಡಲೆಕಾಯಿ ಒಂದು ಕಾಯಿ ತೆಂಗಿನ ಮರದಿಂದ ಕೆಳಿಕ್ ಕೆಳಿಕ್ ಹಾಕ್ಬಾರ್ದು.
ಹಾ ಆಯ್ತು ಸ್ವಾಮಿ.
ಲಲ್ಲಿ ಲಲ್ಲಿ ಅನ್ನೋಳು.
ಯಾರೋ ಸೌಂಡ್ ಜಾಸ್ತಿ ಕೊಡ್ತಾರೆ ನನ್ನ ಮಗ ಗೊತ್ತ ಸ್ವಾಮಿ. ಸ್ವಲ್ಪ ಕಿವಿ ನಮ್ಮದು ಕೇಳಲ್ಲ, ಅದಕ್ಕೆ ಅದಕ್ಕೆ ಸೌಂಡ್ ಕೊಟ್ಟಿದ್ದೀನಿ. ಒಂದ್ ಕಡೆ ಕಿವಿ ಕೇಳಲ್ಲ ಸ್ವಾಮಿ. ಏನು ದುಡ್ಡು ಕೊಟ್ಟು ಇಕ್ಸಿರ ನಂಗೆ ಹೇಳ್ತಾನೆ.
ಅಲ್ಲ ಕಣೆ, ಅವ್ನ ಅಮ್ಮನ್ನ ಕ್ಯಾಯ ನಿನ್ನ ಮನೆಗಿರೋ ಟಿ ವಿ ಮಾರಿದ್ರು ನಮ್ಮನ್ನ ಏಳ್ನೂರು ರೂಪಾಯಿಗೆ ಹೋಗಲ್ಲ. ಎಷ್ಟು ಸೌಂಡ್ ಕೊಟ್ಟಿದ್ಯಾ ನೀವು? ಯಾವನ ಫೋನ್ ಮಾಡಿದ್ರೆ ಹೆಂಗಯ್ಯ ಮಾತಾಡೋದು ನಿನ್ನ ಹತ್ರ?
ಓ ಯಜಮಾನ ನೋಡಿ, ಇವಾಗ ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಇಕ್ರ ನನ್ಗೆ ಇದು ಕೇಳಿಸ್ತಾ ಇಲ್ಲ ಏನೋ, ನನಗೆ ಕಿವಿ ಕೇಳಲ್ಲ, ಅದಕ್ಕೆ ನನಗೆ ತಿಕ್ಲಿಡ್ದೈತಾ.
ಮತ್ತೆ ಏನು ಅಷ್ಟೊಂದು ಸೌಂಡ್ ಕೊಡ್ತೀಯ? ನಿನಗೆ ಕೇಳಿಸಲ್ಲ, ನಿಮ್ಮ ಮನೆಗಿರೋರ್ಗೂ ಕೇಳಿಸಲ್ವಾ? ಎಲ್ಲ ಕಿವುಡ್ರುಗಳ.
ಇದು ನಮ್ಗೆ ಕಿವಿ ಒಂದ್ ಸ್ವಲ್ಪ ಕೇಳಲ್ಲ ರೀ, ಅದಕ್ಕೆ ಸೌಂಡ್ ಇಕ್ಕಿ ಅಂತೀವಿ ಸರ್.
ಯಾವ ಮತ್ತೀಗ ಅವ್ನ ಅಮ್ಮನ್ನ ಹಾಕಿ ಫೋನ್ ಮಾಡಿದಾಗ ಯಾವನ ಕಮ್ಮಿ ಮಾಡ್ಬೇಕಣಯ್ಯ.
ಇವಾಗ ಅದೇನ್ ಹೇಳ್ರಿ, ನಾವು ಫುಲ್ ಕಮ್ಮಿ ಮಾಡಿವ.
ಮತ್ತೆ ಏನು ನಿನ್ನ ರೆಸ್ಪೆಕ್ಟ್ ಕೊಟ್ಟು
ಸಾಲ ಕೊಟ್ಟಂಗ್ ಮಾತಾಡ್ದಂಗ್ ಮಾತಾಡ್ದ ನೀವನೇ ಅವನು ತಿಕ್ಲ.
ರೆಸ್ಪೆಕ್ಟ್ ಕೊಟ್ಟು ಮಾತಾಡ ಮೊದಲು. ಯೋ
ನೀನ್ ಒಳ್ಳೆ ನಾಯಿ ಆಡ್ದಂಗ ಆಡ್ತೀಯಲ್ರಿ, ಯಾಕ್ರಿ? ಯಾವ ಏನು ಕುಡ್ದ ಕುಡ್ದಾಗ ನಾನೇ ಸಿಗೋದು, ಬೇರೆ ಯಾರು ಸಿಗಲ್ಲ ಫೋನ್ ಮಾಡಕ್ಕೆ. ನಾವು ಕುಡಿಯೋರೆಲ್ಲ ಇನ್ನೊಂದು ಮತ್ತೊಂದರಲ್ಲ ಬೇರೆ ಮಾಡಿ ನಮ್ ನಮ್ಗೆ ಯಾಕೆ ಮಾಡ್ತೀರಾ?
ಏ ನೀನೇನು ಅಮ್ಮನ್ನಕ್ಕೆ ಕುಡ್ದೇ ಇಲ್ಲ, ಕುಡ್ದು ಚರಂಡಿಗೆ ಬಿದ್ದು ಎಲ್ಲ ತಿಕ್ಕಮಕ್ಕ ಎಲ್ಲ ಹೊಡೆದಾಕೊಂಡು ಬಂದು ಈಗೆಲ್ಲ ಒಂದು ಎರಡು ವರ್ಷದಿಂದ ಬಿಟ್ಟಿದೀಯ. ಅವಳು ನೆಕ್ಕೊಂಡು ಪಕ್ಕೊಂಡು ನೀನೆಲ್ಲ ತಿರ್ಗಾಡಿದ್ ನಂಗೆ ಗೊತ್ತಿಲ್ವಾ?
ಅವೆಲ್ಲ ಇರ್ಲಿ, ನೀವ್ ಯಾರು ಹೇಳಿ ಮತ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದ್ ಮಾತು ಬೈದಿಲ್ಲ. ಹಾ
ನಮ್ಮ ಎಷ್ಟಲ್ಲಿ ನಿನ್ ದಿಮಾಕು ಎಷ್ಟು ಕೋಟ್ ಎಷ್ಟು ಕೋಟಿಗೆ ಬದುಕಿದ್ಯಲ್ಲ.
ಯಾ ನನ್ನ ಮಗ ಹಂಗಂತ ಹೇಳಿದ್ದಾನೆ, ಕೋಟಿ ಬದುಕಿನಿ ಅಂತ.
I
ನಮ್ಮ ಮಳೆ ಬಂದ್ರೆ ಮೂರ್ ತಾಕ ಬಕೆಟ್ ಇಕ್ಕದ್ ನಾವು ಮನೆಗೆ, ಗೊತ್ತಾ ನಿನ್ಗೆ?
I sound ಕಮ್ಮಿ ಕೊಡಲೇ ಬೋಳಿ ಮಗನೇ.
ನಿನ್ ಬದುಕಿರೋದ್ ನಿನ್ ಮನೆ ಯಾರ್ಗಿಕ್ಕ, ನಮ್ದು ಮೂರ್ ತಾಕ ಬಕೆಟ್ ಇಕ್ಕೋದು, ಕಿವಿ ಕೇಳದಿದ್ದಕ್ಕೆ ಸೌಂಡ್ ಕೊಡೋದು.
ಐ ಈಗ ಸೌಂಡ್ ಕಮ್ಮಿ ಕೊಡಲೇ ಲೋಫರ್ ನನ್ನ ಮಗನೇ. ನಾ ಮಾತಾಡ್ತಾ ಇಲ್ವಾ ಇಲ್ಲಿ?
ಯಾವ ನೀನು ಕುಡ್ಕ
ಹಾ
ಕುಡ್ದು ಮಾತಾಡ್ಬಾರ್ದು.
ಫೋನ್ ಕಮ್ಮಿ ಮತ್ತೆ ಈಗ ಸೌಂಡ್ ಕಮ್ಮಿ ಕೊಡಲೇ ಲೋಫರ್.
ನಮ್ಮ ಕಿವಿ ಕೇಳ್ದಿದ್ ಸೌಂಡ್ ಕೊಟ್ಟಿರೋದು.
ಅವನ ಅಮ್ಮನಕ್ಕೆ ನಾವು ಕುಡಿಲಿಲ್ಲ ಅಂತ ಅಂದ್ರೆ ನಿಮ್ಗೆ ಹೆಂಗೋ ವ್ಯಾಪಾರ ಆಗ್ತೈತೆ, ನೀವು ಹೆಂಗೋ ಜೀವನ ಮಾಡ್ತೀರಾ?
ಓ ಇಲ್ಲ ಅಲ್ಲೇ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಗಿದ ಕೂಗ್ತೀವಿ ಬರ್ರಿ ಅಂತಾನ.
ಓಹೋ ಇಲ್ಲ, ನಮ್ಮನ್ ಕುಡಿದಾನೆ ನೀನು ಫೈನಾನ್ಸ್ ಬಿಟ್ಕೊಂಡಿದ್ಯಲ್ಲ ಅಷ್ಟೊಂದು.
ತೋಡ್ಬಿಟ್ರೆ ಅವ್ರ ಫೈನಾನ್ಸ್.
ನಮ್ಮಂಥವ್ರು ಕುಡ್ದಿರೋದಕ್ಕೆ ಮತ್ತೆ ನಿಮ್ಮಂಥವ್ರು ಚಿನ್ನ ಬೆಳ್ಳಿ ಕಿವಿ ವಾಲೆ ಕೈ ಕಡ್ಗ ಎಲ್ಲ ಮಾಡಿಸ್ಕೊಂಡು ಮನೆ ಕಟ್ಕೊಂತ ಇರೋದು.
ಹಾ, ಎಷ್ಟು ಕೊಟ್ಟಿದ್ದೆ ನನಗೆ?
ಏನು
ಎಷ್ಟು ಕೊಟ್ಟಿದ್ದೆ ಮನೆ ಕಟ್ಕೊಳಕ್ಕೆ?
ಯಾಕೆ ಕುಡ್ದು ಕುಡ್ದು ಲಾಭ ಕೊಟ್ಟಿಲ್ವಾ ನಾವು? ನಮ್ಮ ಮನೆ ಹಾಳು ಮಾಡ್ಕೊಂಡು ನಿಮ್ಮ ಮನೆ ಉದ್ಧಾರ ಮಾಡಿಲ್ವಾ? ನಾಲ್ಕು ನಾಲ್ಕು ಹೆಂಡ್ರುಗಳ್ನ ಸಾಕ್ತಿ, ನಾಲ್ಕು ನಾಲ್ಕು ಜನ ಹೆಂಡ್ತಿದಿರ್ನ ಸಾಕ್ತಿಲ್ವ ನೀನು?
ಹ್ಮ್ ಅಯ್ಯೋ ಒಂದ್ ತಾಯಿನಾಕೆ ನಮ್ಗೆ ಇವಾಗ ಚಾಪೆ ಆಚೆಗೆ ಬರಕ್ ಮಾಡ್ತಾನಲ್ಲ ಇನ್ನೊಂದ್ ಮಗ ಇವನು ಯಾರು ಇವನು?
ಹಾ
ಓಯ್, ಮಾತಿದ್ರೆ ಮಾತಾಡು, ಯಾಕೆ ಅವೆಲ್ಲ ಮಾತಾಡೋದು?
ಏಯ್ ಏಯ್ ಓ ಏನ್ ಬಿಡಕನಲ್ಲ ಲೋಫರ್ ನನ್ನ ಮಗನೇ, ಸರಿ ಮರ್ಯಾದೆ ಕೊಟ್ಟು ಮಾತಾಡು.
ಅವನಮ್ಮನ್ ನಮ್ಮ ಏನೇನೋ ಮಾತಾಡ್ತ, ಅದು ನನ್ನ ಪರ್ಸನಲ್ ಕಲೆಕ್ಷನ್.
ಬರೋದು ಪರ್ಸನಲ್ಲು, ಸರಿ ಮಾತಾಡಲ್ಲ.
ನೀನು ಅವೆಲ್ಲ ಮಾಡ್ರಿ ಅವರು ಸೀರೆ ಹಿಂಡ್ ಬಾ ನೀನು, ಅದಕ್ಕೆ ನಿನ್ಗೇನಾಯ್ತು, ನಿನ್ಗೇನ್ ಬೇಕು?
ಲೇ ನೀನಿ ನೀನಿಂದಲೇ ಬೋಳಿ.
ನಾನು ಹಿಂಗೆ ಉಟ್ಕೊಂಡಿರೋದು ಬೆಳಗ್ಗೆ ಸಾಯಂಕಾಲ ಮನೆಗೆ ಉಟ್ಕೊಳೋದು ನಾನು.
ಓ ಅದಕ್ಕೆ ಬೆಳಿಗ್ಗೆ ಅವನ ಅಮ್ಮನಿಗೆ ಕೆಲ್ಸಕ್ಕೋಗಿ ಮಕ್ಕುಗ್ದಿ ಕೆಲ್ಸಕ್ಕೋಗಿ ನೀನು ಬಾಯಿಗೆ ಮಣ್ಣಾಕ ಅಂತಿದ್ದು.
ಐದು ಮಗ ರಾಗ ರಾಘಣ್ಣ.
ಹಲೋ,
ಹಲೋ, ಓಯ್ ತಲೆ ಬಿಸಿ ಮಾಡ್ಬೇಡ, ನನ್ನ ಹುಚ್ಚು ಹುಚ್ಚು ಹಿಡ್ಕೊಂಡು ತಿಕ್ಕಬೇಗ ಮಾಡು.
ಅದಕ್ಕೆ
ನನಗೆ ನನ್ಗೆ ನನಗೆ ಕೇಳೋಂತ ಅವಕಾಶ ಏನೈತೆ ನಿನಗೆ?
ಏಯ್ ಲೋಫರ್ ಮನ ಸಂಬಂಧ ನನಗೂ ನಿನ್ಗೂ ಸಂಬಂಧ ಇರತ್ತೆ ಕಣಲೇ, ಫೋನ್ ಮಾಡಿರೋದ್ಲೇ ನಾನು ನಿನ್ ಸಂಬಂಧಿಕ.
ಏನು ಏನು ನಿಮ್ಮ ಮಗಳನ್ನ ಮದುವೆ ಆಗಿ ಒಡವೆ ಎಲ್ಲ ಕಿತ್ಕೊಂಡು ವರದಕ್ಷಿಣೆ ಇಸ್ಕೊಂಬಂತ ಕಳ್ಸಿದ್ದೀನ? ಹಾ, ನಿಮ್ಮ ಅವ್ನು ಹೊಡ್ಕಾದನ್ನ ನಿಮ್ಮ ಮೊದ್ಲು ಆರೋಗ್ಯ ಕಾಪಾಡ್ಕೆ, ಆಮೇಲೆ ನನ್ಗೆ ಹೇಳಿದಂತೆ ನಿಮ್ಮ ಹೋಗ್ರಿ ನಿಮ್ ಬಾಳಿಗೆ ನಂಗೆ ಗುಂಜಿಕ್ಕ.
ಏಯ್ ಏಯ್ ಸರಿ ಮಾತಾಡಲಿಲ್ಲ ಲೋಫರ್ ನನ್. ಏನು ಅಂದ್ರೆ ಎಲ್ಲಿದ್ದೀರಾ?
ನಿಮ್ಮ ಅವ್ವನ್ ಇದ್ರಾಗಿದ್ದೀವಿ, ಯಾವ್ದೋ ಇದ್ರಾಗೆ ಇದ್ರಾಗೆ
ಏನು ಅಂದ್ರೆ Chinnu, I love you.
I love you Chinnu ಅಂತ ಅಂತಂದ್ರೆ ಕೆರ ತಗೊಂಡು ಹೊಡೆದ್ಬಿಡ್ತೀನಿ.
ಏನು ಅಂದ್ರೆ ನಾನು ನಿನ್ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ,
ಯಾವ ದೇವ್ರಿಗೆ?
ಶುಕ್ರವಾರ ಅಲ್ಲ ಇವತ್ತು.
ಆಗ್ಲಿ ಬಿಡು, ಶುಕ್ರವಾರ ಆದ್ರೆ ನನ್ನ ನನ್ಗೆ ನನ್ನ ನಮ್ಮನೆಗೆ ಯಾರು ಮಾಡ್ತಾರೆ? ನನ್ನ ಪರ್ಮಿಷನ್ ತಗೊಂಡಿದ್ಯಾ?
ನಿನ್ ಪರ್ಮಿಷನ್ ತಗೊಳಕ್ಕೆ ಇದು ಹೊರಗೋದ್ರೆ ಕೆರ ತಗೊಂಡ್ ಬಂದ್ಬಿಡ್ತೀನಿ. ನೀನ್ ಇರೋ ಜಾಗ ಹೇಳಿದೆ.
ಅವಳು ಅಳ್ತಾಳು, ಒಂದೇ ಮಗ್ಳ ಒಂದೇ ಕಣ್ಣಾಗ ಮಗು.
ಮಗು ಓದ್ತಿದ್ರೆ ನಿಮ್ಮ ಇವ್ರು ನಿಮ್ಮ ಅಪ್ಪ ಫೋನ್ ಮಾಡು.
ನಮ್ಮ ಅಪ್ಪ ಯಾಕೆ ಮಾಡಿ, ನಮ್ಮ ಅಪ್ಪಂಗೆ ಯಾಕೆ ಮಾಡ? ನೀನು ಹುಡ್ಸಿರೋ ನಿನಗೆ ಮಾಡ್ತಾಳೆ ಅವಳು, ಅವ್ರ ಅಪ್ಪಂಗೆ ಮಾಡ್ತಾಳೆ, ನಮ್ಮ ಅಪ್ಪಂಗೆ ಯಾಕೆ ಮಾಡ್ತಾಳೆ?
ಹ್ಮ್, ಇಟ್ಕೊಡಮ್ಮ. ಓ, ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ.
ಏನು ಅಂದ್ರೆ ಇವತ್ತು ಹಲೋ,
ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ನಮ್ಮ ಅಣ್ಣ.
ಇವತ್ ಇವತ್ತು ಇವತ್ತು ಸ್ನಾನ ಮಾಡಿದ್ದೀನಿ, ಒಬ್ಬರೇ ಇದ್ದೀನಿ, ಬರ್ತೀರಾ ಮನೆ ಹತ್ರ?
ಹೋಗು ನೀನ್ ಸ್ವಾಮಿ ತಾಯಿ ಜಗ ಸಿಗಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಸೋಲ್ದಪ್ಪ ಕದ್ರೆ ನರಸಿಂಹಸ್ವಾಮಿ ಕಾಪಾಡು, ಒಳ್ಳೇದ್ ಮಾಡು ಪರಮಾತ್ಮ.
ಇವತ್ತು ಇವತ್ತು ಸ್ನಾನ ಮಾಡಿದ್ದೀನಿ, ಮನೆ ಹತ್ರ ಬರ್ತೀರಾ?
ಆಗಲ್ಲ, ದೇವ್ರಿಗೆ ಕೈ ಮುಗಿಬಾರ್ವ ನೀ.
ಯಾಕೆ ನನ್ನ ಮೇಲೆ ನಿನಗೆ ಏನಾಗೈತೆ ಅಂತ ನಿನಗೆ?
ಆ
ನನ್ನ ಮೇಲೆ ನಿನ್ಗೆ ಏನಾಗೈತೆ, ಏನು ಬಡ್ದೈತೆ, ಯಾವಳು ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ? ನನ್ನ ಯಾಕೆ ಈ ಥರ ಮಾಡ್ತಿದ್ದೀಯ? ನನ್ನ ಯಾಕೆ ಮರ್ತ್ಬಿಟ್ಟಿದ್ದೀಯ ನೀನು?
ಇಲ್ಲಮ್ಮ, ಯಾರು ಯಾರು ಹೇಳಿ ನೀವು?
ಆ?
ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ,
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವ್ ಯಾರು ಯಾರಿಗೆ ಮಾಡಿರೋದು?
ನಾನ್ ನರಸಿಂಹರಾಜು. ಆ ನರ್ಸ ನರ್ಸ
ನರ್ಸ.
ಹ್ಮ್.
ನಂದು ಪೂ ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ B N Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದ್ದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನು ನಿಂಗೆ ಹೊಸ
ಈಗಿನ ಸಿನಿಮಾದೇವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಹ್ಮ್ ಯಾರು ಯಾರಿಗೆ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೋಂಬ್ಳಗ್ ನಾ ತುಣ್ಣೆಕ ನಿಮ್ಮ ಅಮ್ಮನ್ ಕೋಂಬ್ಳಗ್ ಶಾಟ ಯಾಕ? ಹ್ಮ್ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನಾ ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ಇದೆ ದುಡ್ಡು ಕಾಸು ಒಂಚೆ ಕಿಲಿ ಕಿಲಿ ಹಾಕು ಅಂತ ಐತಿ. ನಿಮ್ಮ ಕೊಟ್ಟು ನನ್ನ ಮಕ್ಳು ಒಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ತಾಯಿನ ಯಾರಿಗಾನ ಮಾಡ್ತೀಯ ನೀನು?
ಏ ಬಾ, ನಂತ ಇನ್ನೂರು ರೂಪಾಯಿ ಐತೆ, ಬಾ ಕೊಡ್ತೀನಿ.
ಇನ್ನೂರು ರೂಪಾಯಿ ತಗೊಂಡು ಹೋಗಿ ಏನ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು ಕೊಡು. ಹ್ಮ್
ನೀ ನಾನು ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ನ ಜೊತೆಗೆ.
ಹಾ
ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ.
ಹಾ
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದು ಒಂದ್ಸಲನ ತಾಳಿ ಕಟ್ಟಿ ಪ- ಪ- ಇದನ್ನ ಸ- ಅದೆಂತದ ಇದನ್ ಮಾಡೋದು, ಈ ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್ ನಿನ್ ಕಿತ್ತೋ ಥು, ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನ ನಿನ್ನಂತರಿಂದಲೇ ಜ- ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಯಾಕಮ್ಮ ಕಿತ್ತೋ ಕಿಲಿ ಕಿಲಿ ಪುಣ್ಣಿ ಮುಂಡೆ.
ಏಯ್ ತಡಿ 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 ಒಂದ್ ನಿಮಿಷ. ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು.
ಇಬ್ರು ಇಬ್ರು ಬಂದ್ ಹೋಗ್ತಾರೆ, ಇಬ್ರು ಇಬ್ರು ಬಂದಾರ.
ಕೂಲ್ ಕೂಲ್ ಕೂಲ್
ಕೂಲಿಂಗ್ ನಾನು ತೋಲ್ಟಿಕ್ಕ
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸು ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ಏಯ್, ನನ್ಗೆ ಕ್ಲೀನ್ ಆಗಿ ಮಾಡ್ಕ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನಾಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ. ನೀನ್
ಏನಕ್ಕೆ ಇಬ್ರು ಇಬ್ರು ಏನಕ್ಕೆ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವ್ನ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ,
ಹ್ಮ್, ಸಂಸಾರ ಮಾಡ್ಕೊಂಡು ಕ್ಲೀನಾಗಿ ಹೋಗ್ರಿ. ತಿಂಗ್ಳಿಗೆ ನೀನ್ ಮೂವತ್ ಸಾವಿರ ಕೊಡು, ಅವ್ನ್ ಮೂವತ್ ಸಾವಿರ ಕೊಡ್ಲಿ.
ಮೂವತ್ ಸಾವಿರ ಇಲ್ಲಿ ಮನೆಗೆ ತೊಟ್ಟಿಕ್ತೈತೆ.
ಹ್ಮ್,
ನೀವು ಮಳೆ ಬಂದ್ರೆ ಮನೆ ಮೂವತ್ ಸಾವಿರ ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ?
ಎಲ್ಲ ಇನ್ನೂರ ಇನ್ನಾರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ. ನನ್ಗೆ ಇನ್ನ ನಮ್ಗೆ ಯಾರು.
ನಾನು ಇ- ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ, ಕಿಲಿ ಕಿಲಿ ಕೋಮ್ಲಾ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್, ಒಂದ್ ತಡಿ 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 ತಡಿ, ನಾನು ನಿಂಗೆ ಒಂದೇನೋ ಕೊಡ್ತೀನಿ.
ಏಯ್, ಏನ್ ನನ್ ಗುಂಜು ಏನ್ ಕೊಡ್ಬೇಡ ನೀ.
ತ- ತಡಿ, ನಾನು ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರ್ ಮಾಡ್ಕೊಂಬೇಡ. ಆ
ಹಾ, ಏಯ್ ಹೆಚ್ಚ, ಏಯ್ ನಡಿ. ಹ್ಮ್
ಹಲೋ ಹಲೋ, ನಾನು ನಿಂಗೆ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಹಲೋ, ಹಾ,
ನಾನು ನಿಂಗೆ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್, ನಿನ್ ಮತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ನನಗೆ ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇತ್ತೆ ನಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈಬಿಡ್ತೀನಿ ಚಿನಾಲಿ ಮುಂಡೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿನಗೆ ಒಳಿತನ್ನು ಮಾಡಲಿ, ಸದಾ ಕಾಲ ನೂರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ ನಿನ್ನಂತರೆಲ್ಲ ಇದು ಮಾಡಂಗ ದೇವ್ರಿಗೆ ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೇಲೆ ಯಾಕೆ ಹೋಗ್ತಿದ್ದೋ ನಾವು?
ಏಯ್ ಏ ತುಲ್ಲಪ್ಪ,
ಏಯ್, ಈ ನೀನ್ ಕೆತ್ತೋ ಮುಂದೆ.
ಏಯ್, ನಿಮಗೆ ತಲೆನೋವೇ?
ತಲೆನೋವು ಅಂತ ಕೇಳ್ತಿರೋ ತಲೆನೋವು
ಹಾ,
ನನಗೆ ಯಾವ್ದು ಬರ್ಬಾರ್ದು ಅಂತದ್ರಾಗ ಇದೇ ಫಸ್ಟ್ ಫಸ್ಟಿಗೆ ಬರೋದು ನನಗಿದು
ಏನು
ತಲೆನೋವು, ಕತ್ತಿಸಿರ ಹೊರ್ತ.
ಈಗ ಕಮ್ಮಿ ಆಗಿದೆಯಾ ನಿಮಗೆ? ಜಾಸ್ತಿ ಆಗಿದೆಯಾ?
ಈಗ ನಾಲ್ಕು ಮಾತ್ರೆ ನುಂಗಿದ್ದೀನಿ, ಕಮ್ಮಿ ಆಗಿದೆ.
ನಾಲ್ಕು ಮಾತ್ರೆ?
ಹಾ,
ಹಂಗಾರೆ ನೀವು ಕೆಲವೇ ಇನ್ನ ಒಂದು ಆರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ನೀವು ಸಾಯುತ್ತೀರಿ.
ಆಯ್ತು ಹುಲ್ಲಿಗ್ನ ತುಣ್ಣೆ ಮಾತೆತ್ತಾರಲ್ಲ, ಸಾಯ್ತೀರಾ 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 ಅಂತಲೇ ಅವರಲ್ಲ ಇವ್ರು. ತಾಯಿ ತುಳ್ಳಿಗ್ ನಾನು ತುಣ್ಣೆ ಏ ನೀವು ಸಾಯಲ್ವಾ?
ಅಲ್ಲ ರೀ,
ಅದಕ್ಕೆ ಪರಿಹಾರ ಹೇಳ್ಬೇಕು ಏನಾದ್ರು. ಅದನ್ ಬಿಟ್ಟು ಯಾರ ನಮ್ಮ ಮಕ್ಕಳನ್ನಾಗ್ಲಿ ಸಾಯ್ತೀರಾ ಅಂತೀರ, ನೀವು ಸಾಯಲ್ವಾ?
ಒಂದು ದಿವ್ಸಕ್ಕೆ ಒಂದು ದಿವಸಕ್ಕೆ ನಾಲ್ಕು ಐದು ಮಾತ್ರೆ ನುಂಗಿದ್ರೆ ಕಿಡ್ನಿ ಫೇಲ್ ಆಗಿ ನೀನ್ ಎಲ್ಲಿ ಬದುಕ್ತೀಯ?
ಹ್ಮ್ ನೀವು ನೀವು ಬದುಕ್ತೀರಾ?
ಅಯ್ಯೋ ನಾವು ನೋಡ್ರಿ, ನಾನ್ ಹೇಳ್ತಿರೋದು ನಾವು ಬದುಕ್ತೀವಿ ಅಂತ ಅಲ್ಲ, ಆದ್ರೆ ನಿಮ್ಗಿಂತ ಜಾಸ್ತಿ ಬದುಕ್ತೀವಿ. ನೀವಾರ ಜಲ್ದಿ ಸತ್ತೋಗ್ತೀರಾ.
ಹೋದ್ರು
ನಿಮ್ಮ ಹೆಂಡತಿದ್ರ ಪಾಡೇನು, ಮಕ್ಳು ಪಾಡೇನು?
ಹಂಗಂತ ಹೇಳುವಾಗ ಹುಟ್ಟಿದೀವ, ಹಂಗಂತ ಬರ್ಕೊಂಡು ಎಂತಿದ್ರೆ ಏನ ಒಪ್ಪಾರಿಗೆ ಹಾಕ್ತಾರೆ ಗೊತ್ತಿರ ನಿಮ್ಗೆ?
ವ್ಯಾಪಾರ ಆಗ್ತಾರೆ ಅಂದ್ರೆ
ಈಚೆಗಡೆ
ಯಾಕೆ? ಅದು ನೀವು ಮಾಡಿರ್ತಕ್ಕಂಥ ತಪ್ಪು. ನೀವು ನಿಮ್ಮ ಹೆಂಡತಿಗೆ ಮೋಸ ಮಾಡಿ ಎರಡು ಮೂರು ಸ್ಟೆಪ್ನಿಗಳನ್ನ ಮಡಿಕೊಳ್ಳೋದು ತಪ್ಪಲ್ವಾ?
ಎದ್ರಿದೆ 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 ಪ್ರಪಂಚ ಮಡಿಕೊಂಡಂತ ಸ್ಟೆಪ್ ಮಾಡಿ ಯಾವ್ದೋ ಕಾಲದಾಗ ಹೋಗಿ ಹಿಂಗ್ ಎದ್ದು ಬಂದಿರೋದು ಇನ್ನಾ ಎಳಿತಿರಲ್ಲ ನೀನ್. ಹ್ಮ್ ಇನ್ನಾ ಎಳಿತಿರಲ್ಲ.
ಆ ನರಸಿಂಹರಾಜ್ ಅವರೇ,
ಮಾತ್ ಮಾತಿಗೂ ಅದೇ, ಮಾತ್ ಮಾತಿಗೂ ಅದೇ, ಮಾತ್ ಅರ್ಧ ಹೊತ್ತಾಗ ಮಾಡಿದ್ರು ಯಾರು ಬಸ್ ಸ್ಟ್ಯಾಂಡ್ ಅರ್ಧ ಹೊತ್ತಾಗ ಮಾತ್ ಮಾತಿಗೂ ಅದೇ. ನಮ್ಮನ್ನ ಯಾಕೆ ಮಾಡೋದೆಲ್ಲ ಅಚ್ಚುಕಟ್ಟಾಗಿ ಅವರು.
ಅಲ್ಲ, ನೀವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ? ಆ
ನಾವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ ಅಂತ ಅಂತ ಹೇಳ್ತಿರಲ್ಲ.
ಹಾ,
ಮೊನ್ನೆ ಇವರು ನಿತ್ಯಾನಂದ ಸ್ವಾಮಿಗಳು ಎಲ್ಲಿದ್ದಾರೆ?
ನನ್ಗೇನ್ ಗೊತ್ತು, ನಿಮಗ್ ಗೊತ್ತು, ನಿಮ್ಮ ಸ್ನೇಹಿತರಲ್ವಾ ಅವರು?
ಅಲ್ಲ, ನೀವು ನೀವು ಸ್ವಾಮಿಗಳಲ್ಲರ?
ನಾ ಅಲ್ಲ ಅಲ್ಲ ಅಲ್ಲ, ನಾವು ಒಬ್ಬ ನಿನ್ನ ಅಭಿಮಾನಿ, ಟಿಕ್ ಟಾಕ್ ಅಭಿಮಾನಿ.
ಹಾ, ಠಿಕ್ ಠಾಕ್ ಅಭಿಮಾನಿ,
ಹಾ
ಠಿಕ್ ಠಾಕ್ ಆಗೈತಲ್ಲ ಮನೆಗೆ ಅದು ಅದು ಮಾಡೋರು.
ಅಲ್ಲ ರೀ, ನಾವ್ ಹೇಳಿರ್ತಕ್ಕಂಥ ನಿಮ್ಮ ಧರ್ಮಪತ್ನಿಗೆ ಮೋಸ ಮಾಡಿ ನೀವು ಲಕ್ಷ್ಮ
ಅಯ್ಯೋ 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 ಅಯ್ಯೋ, ಇವರು ಇವ್ರು ಎಂತದು ಏಕಪತಿ ವಸ್ತ್ರ ಇದು ಮಾತಾಡಿದ್ರೆ ಅದನ್ನೇ ಹೇಳಿ ಬೇಡ ಬಿಟ್ಟು ಮುಂದಕ್ಕೆ ಇದ್ರೆ ಹೇಳ್ರಿ, ಅದು ಯಾಕೆ ಮಾಡಿ
ಸರ್ ಆಫ್ ಮಾಡೋದಕ್ಕೆ ನಾವು ಫೋನ್ ಮಾಡಿಲ್ಲ ನಿಮ್ಗೆ.
ಮತ್ತೆ ಅದನ್ನೇ ಹೇಳಿದ್ರೆ ಆ ಕಾಲದಾಗ ಆಗಿರಾಗ ಯಾವ್ದೋ ಕಾಲದಾಗ ಆಗಿರೋದ.
ನನ್ಗೆ ನಮಗೆ ತಿಳಿದಷ್ಟು ನಿಮ್ಗೆ ತಿಳುವಳಿಕೆ ಹೇಳ್ಬೇಕು ಅಂತ ನಾನು ನಿಮಗೆ ಫೋನ್ ಮಾಡಿರೋದು.
ಹಾ ಹಾ ಬಿಡ್ರಿ ಬಿಡ್ರಿ ಬಿಡ್ರಿ, ಇಲ್ಲಿ ಇಲ್ಲಿ ಜನ ಇದ್ದಾರೆ ಬರೀ ಅದನ್ನೇ ಈಗಾಗಲೇ ನೂರ್ ಸಲ ಹೇಳಿದೆ ಇಲ್ರಿ.
ನೀವು ಕಟ್ಕೊಂಡಂತ ನಿಮ್ಮ ಧರ್ಮಪತ್ನಿಗೆ
ಈ
ಅಲ್ಲ ಸರ್, ಆ ತರ ತಪ್ಪು ಅಲ್ವಾ ಮಾಡಿರೋದು?
ಏ ಸ್ವಾಮಿ, ಈಗ ಏನೋ ತಿಳಿದಾರೇನ ಅದು ಅವಾಗ ಸಣ್ಣ ಹುಡುಗರಾಗ ನಡ್ದೈತೆ.
ಹಾ ಯಾ
ಅದನ್ನೇ ನೀವು ಎಳೆದು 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 ನಮ್ಮನ್ನ ತಗೊಂಡೋಗಿ ಕೆರೆಗೋ ಬಾವಿಗೋ ಅನ್ನಂಗ್ ಮಾಡ್ಬೇಡಿ ನೀವು. ಹ್ಮ್
ಅಲ್ಲ, ಸಣ್ಣ ಹುಡುಗ ಅಂದ್ರೆ ಎಷ್ಟು ವರ್ಷ ಸರ್ ಅವಾಗ ನಿಮ್ಗೆ?
ಓ ಹಿಂದಿದೆಲ್ಲ ಅದನ್ನ ಬಿಡಿ ಸರ್. ಇದು ಉಗುನಹಳ್ಳಿ ಕೆರೆ ನೀರು ಗುಬ್ಬಿ ಕೆರೆಗೆ ಹೋದ್ರೆ ಗೊತ್ತೈತೆ ಅದು ವಾಪಸ್.
ಯಾವತ್ತು ಬುಗುನಹಳ್ಳಿ ಕೆರೆ ನೀರು ಗುಬ್ಬಿಗೆ ಹೋಗಲ್ಲ ಸರ್, ಗುಬ್ಬಿ ಕೆರೆ ನೀರು ಬುಗುನಹಳ್ಳಿಗೆ ಬರುತ್ತಲ್ವಾ?
ತಗ್ಗಿಗೆ ಹರಿತೈತ ನೀರು, ಬಾವಿಗೆ ಹರಿತೈತ?
ನನಗೆ ಗೊತ್ತಿಲ್ಲ
ಮತ್ತೆ ಗೊತ್ತಿಲ್ಲ ಮೇಲೆ ಸುಮ್ಮನೆ ಫೋನ ನಮ್ಮ ಮ್ಯಾಗ ತಲೆ ಕೆಡಿಸ್ತೀರಿ, ಎಲ್ಲ ಹೊರಟಿರ್ತಾವ
ಸರ್. ಒಂದು ನಿಮಿಷ.
ನೋಡಾಗ. ಹಂಗೆ ಬರೇ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಅವ್ರು ಬಂದು ತಲೆ ಕೆಡಿಸ್ತಾರಲ್ಲ, ಹಂಗೆ ನೀವು ತಲೆ ಕೆಡಿಸ್ತೀರ.
ಅಲ್ಲ ಸರ್, ಯಾಕೆ ಹೇಳಿ ಈ ತರ ಮಾತಾಡ್ತಿರೋದು ನೀವು?
ಸಿಟಾ ನಡ್ತೈತಿ, ಸಿಟಾ ಉರಿಯತ್ತಿ, ಸಿಟಾ ಬೆಂಕಿ ಇಕ್ಕೊಂಡು
ಸರ್ ರಾತ್ರಿ ಯಾಕೆ ನಿದ್ದೆ ಇಲ್ವಾ ನಿಮ್ಗೆ?
ಅಡ್ರಿ ಒಂದ್ ಸ್ವಲ್ಪ ನೀವು ನಾನು ಆರೋಗ್ಯನ ಕೆಡಿಸ್ತೀನಿ, ಫುಡ್ಡಿನ ಹೋಗ್ತೈತೆ, ಕಿಡ್ನಿನ ಹೋಗ್ತೈತಿ, ಏನ್ ಹೋಗ್ತೈತಿ, ನಂದು ಹೋಗೋದು.
ಹ್ಮ್ ಹ್ಮ್
ನಮಗೇನು ಫೋನ್ ಮಾಡಬೇಡಿ, ಇನ್ನೂರೆಲ್ಲ ಕತೆ ಎತ್ಬೇಡಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಹ್ಮ್
ನಿಮ್ಗೆ ಈಗ ತಲೆನೋವು ಕಮ್ಮಿ ಆಯ್ತಾ?
ಹ್ಞೂ ಮಾತ್ರೆ ನಾಲ್ಕು ಮಾತ್ರೆ ನುಂಗಿದೀವಿ.
ಹೌದಾ?
ಹಾಂ,
ಈ ಮನೆ ಮದ್ದು ಏನೋ ತಾಂಬೇಕಾಗಿತ್ತು.
ಮನೆ ಮದ್ದು ಮಾಡ್ಕೊಡಕ್ಕೆ ಅಲ್ಲಿ ಯಾರೋ ಅರ್ಧ ಹೊತ್ನಾಗ ಬಂದು ಬಸ್ ಸ್ಟ್ಯಾಂಡ್ ಕಾಯ್ಕೊಂಡ್ ಕುಂತಾರಲ್ಲ, ಅಲ್ಲಿ ಮಾಡಿಸ್ಕೊ ಹೋಗು ಅಂತ ಅಂದ್ರು.
ಯಾರು ಅರ್ಧ ಅರ್ಧ ಕಾಯಿಗೆ ಕುಂತಿರೋದು?
ತೋಳ್ನವ್ರು ಬಂದಿದ್ರು. ಸುಮ್ಮನೆ ನಮ್ಗೆ ಯಾಕೆ ಅದು ರೇಗಿಸ್ತಾರೆ ನೀವು? ನೀವು
ಅಲ್ಲ ಸರ್, ಸರ್ ಅಲ್ಕ ಮಾತ್ ಮಾತಾಡ್ಬೇಡ್ರಿ. ಯಾಕೆ ಹೇಳಿ? ಕೆಟ್ಟ ಪದ ನಾವು ಆ ಥರದವರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅವೇ ನಾವು ಅಲ್ಲ ರೀ ರೇ ಸ್ವಾಮಿ, ಒಂದು ನಿಮಿಷ ಕೇಳ್ರಿ ಇಲ್ಲಿ.
ಸ್ವಾಮಿ ಸ್ವಾಮಿ ನಮ್ಗೆ ನಮ್ ಕಷ್ಟ ನಮ್ಗೆ
ನಾನು ಹೇಳ್ತಿರೋದು, ನೀವು ಕೆಟ್ಟ ಪದ ಯೂಸ್ ಮಾಡ, ನಾನೇನು ಅವಾಗ್ಲಿಂದ ಕೆಟ್ಟ ಪದ ಯೂಸ್ ಮಾಡದ್ನಾ?
ಹ್ಮ್
ನಿಮ್ ಒಂದನಾ
ಏ ಯೂಸ್ ಮಾಡಿದ್ರ ನಿನ್ನಂತರ್ಗೆ ಹಂಗ ಆಗಿದ್ರೆ.
ಹೇಳದ್ಮೇಲೆ.